ಚಿಂತಾಮಣಿ ತಾಲೂಕು ಸಂತೆಕಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವೈಜ್ಕೂರು ಗ್ರಾಮದಲ್ಲಿನ ವೈಜಕೂರು ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ಅಧ್ಯಕ್ಷರ ವಿರುದ್ಧ ಬುಧವಾರ ನಡೆಯಬೇಕಾಗಿದ್ದ ಅವಿಶ್ವಾಸ ನಿರ್ಣಯ ಸಭೆಗೆ ಚುನಾವಣೆ ಅಧಿಕಾರಿಗಳು ಬಾರದೆ ನಾಪತ್ತೆಯಾಗಿರುವ ಘಟನೆ ನಡೆದಿದ್ದು, ಅಧಿಕಾರಿಗಳ ನಡೆ ವಿರುದ್ಧ ನಿರ್ದೇಶಕರುಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವೈಜಕೂರು ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ಅಧ್ಯಕ್ಷ ನಾಗರಾಜ್ರವರ ವಿರುದ್ಧ ಸಂಘದ 10 ಜನ ನಿರ್ದೇಶಕರುಗಳು ಅವಿಶ್ವಾಸ ನಿರ್ಣಯ ಮಂಡನೆ ಮಾಡಿ ಸಹಕಾರ ಸಂಘಗಳ ಉಪನಿರ್ದೇಶಕರಿಗೆ 2024ರ ಸೆಪ್ಟೆಂಬರ್ 30ರಂದು ಮತ್ತು ಮತ್ತೆರಡು ಬಾರಿ ಅವಿಶ್ವಾಸ ನಿರ್ಣಯ ಮಂಡನೆ ಸಭೆ ನಡೆಸುವಂತೆ ಮನವಿಯನ್ನು ಸಲ್ಲಿಸಿದ್ದರು. ಅದರಂತೆ ಇಂದು 19/3/2025ರಂದು ಸಂಘದ ಕಚೇರಿಯಲ್ಲಿ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ನಿರ್ಣಯ ಮಂಡನೆಗೆ ಚುನಾವಣಾ ಅಧಿಕಾರಿಗಳು ದಿನಾಂಕ ನಿಗದಿ ಮಾಡಿ ಎಲ್ಲ ನಿರ್ದೇಶಕರಿಗೆ ಅವಿಶ್ವಾಸ ನಿರ್ಣಯ ಮಂಡನೆ ಸಭೆಗೆ ಬರುವಂತೆ ನೋಟಿಸ್ ಕೂಡ ನೀಡಿದ್ದಾರೆ. ಆದರೆ ಚುನಾವಣಾಧಿಕಾರಿಗಳು ಅವಿಶ್ವಾಸ ನಿರ್ಣಯ ಸಭೆಗೆ ಬಾರದೆ ನಾಪತ್ತೆಯಾಗಿರುವುದಕ್ಕೆ ನಿರ್ದೇಶಕರು ಚುನಾವಣಾಧಿಕಾರಿಗಳ ವಿರುದ್ಧ ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ. ಈ ವೇಳೆ ಸೊಸೈಟಿಯಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ನಿರ್ದೇಶಕರಾದ ಕೆಎಸ್ ರಮೇಶ್ ಮತ್ತು ಕರ್ಗಪ್ಪರವರು ಮಾತನಾಡಿ, ಈಗಿನ ಅಧ್ಯಕ್ಷ ನಾಗರಾಜ್ರವರ ವಿರುದ್ಧ ಅವಿಶ್ವಾಸಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳಿಗೆ ಅರ್ಜಿ ಸಲ್ಲಿಸಿ 6 ತಿಂಗಳು ಕಳೆಯುತ್ತಾ ಬಂದಿದ್ದರೂ ಇದುವರೆಗೂ ಈ ಬಗ್ಗೆ ಯಾವುದೇ ಗಮನ ನೀಡದ ಅಧಿಕಾರಿಗಳು ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಸಲು ಮುಂದಾಗದ ಹಿನ್ನೆಲೆಯಲ್ಲಿ ಮೂರ್ನಾಲ್ಕು ಬಾರಿ ಮನವಿಗಳನ್ನು ಸಲ್ಲಿಸಿದ್ದೇವೆ. ಅದರಂತೆ ಇಂದು ಮಧ್ಯಾಹ್ನ 12 ಗಂಟೆಗೆ ಕಚೇರಿಗೆ ಆಗಮಿಸಿ ಅವಿಶ್ವಾಸವನ್ನು ಮಂಡಿಸಬಹುದೆಂದು ನೋಟಿಸಿನ ಸಮೇತ ಚುನಾವಣಾಧಿಕಾರಿಗಳು ನಮಗೆ ತಿಳಿಸಿರುತ್ತಾರೆ. ಆದರೆ ಈಗ 2 ಗಂಟೆ ಸಮಯವಾದರೂ ಯಾವುದೇ ಅಧಿಕಾರಿಗಳು ಆಗಮಿಸಿಲ್ಲವೆಂದು ನಿರ್ದೇಶಕರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ರಾಜಕಾರಣಿಗಳ ಕೈಗೊಂಬೆಗಳಾಗಿ ಕೆಲಸ ಮಾಡುತ್ತಿರುವ ಅಧಿಕಾರಿಗಳು ಇನ್ನಾದರೂ ಸೊಸೈಟಿಯ ಅಭಿವೃದ್ಧಿಗೆ ನೂತನ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಸಲು ಮುಂದಾಗಬೇಕೆಂದು ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ನಿರ್ದೇಶಕರಾದ ತಿಪ್ಪಾರೆಡ್ಡಿ, ವಿನೋದ್ ಕುಮಾರ್, ಮಂಜುನಾಥ್, ಎಸ್ಎಸ್ ಮಾರಪ್ಪ, ಪಿಳ್ಳಮ್ಮ, ಮಂಜುನಾಥ್, ಎಸ್ಎಂ ಮತ್ತಿತರರು ಉಪಸ್ಥಿತರಿದ್ದರು.
ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘ ನಿಯಮಿತ ವೈಜ್ಕೂರು. ಇದು ಏನಾಗಿತ್ತು ಅಂದರೆ, 7/10/2024 ನಾವು ಒಂದು ಕೋರಂ ರೆಡಿ ಮಾಡಿಕೊಟ್ವಿ ಅಧ್ಯಕ್ಷರ ವಿರುದ್ಧವಾಗಿ. ಅವಿರೋಧ ತರ್ರಿ, ಅಧ್ಯಕ್ಷರು ನಮಗೆ ಇಷ್ಟ ಆಗಲಿಲ್ಲ. 7/10/2024 ಮೋಸ್ಟ್ಲಿ ಎಷ್ಟು ದಿವಸ ಆಯಿತು? 6 ತಿಂಗಳಾಯಿತು. ಒಂದು ಸಂಘ ಸಂಸ್ಥೆಗೆ ಅಧ್ಯಕ್ಷರ ಬದಲಾವಣೆ ಇಷ್ಟು ಕಾಲಾವಕಾಶ ಇದರಲ್ಲಿಲ್ಲ, ಬೈಲಾದಲ್ಲಿ ಇಲ್ಲ. ಇದೊಂದು ನೆಗ್ಲೆಕ್ಟ್ ಮಾಡಿದ್ರು. ಕಾರಣ ಇನ್ನೊಂದು ಕೇಳಿದ್ರು ಲೆಟ್ರು, ಕಾಲ ಕಳೆಯೋದಕ್ಕೆ. ಯಾವಾಗ? 26/12. ಇದು ಎರಡನೇ ಅರ್ಜಿ. ಅದಾದ ಮೇಲೆ ಇನ್ನೂ ಒಂದು ಮಾಡಿದ್ರು. ಇದನ್ನು ಕೇಳಿದ ಮೇಲೆ ಇನ್ನೂ ಒಂದು ಮಾಡಿದ್ರು. ನಿಮ್ಮ ಡೈರೆಕ್ಟ್ರುಗಳು
10 ವರ್ಷ.
ಎಷ್ಟು ಜನ ಇದ್ದೀರಿ, ಆಫೀಸಿಗೆ ಬರ್ರಿ ಅಂತ. ನೋಡ್ರಿ, ಇಲ್ಲಿ ಬೋರ್ಡ್ ಕಾಣ್ತಿದೆ, ಅವ್ರ ಆಫೀಸ್ ಐತೆ, ಕಾಣ್ತಿದ್ಯಾ?
ಏ ದಾನದ
ಅಲ್ಲಿಗೆ ಹೋದ್ವಿ.
ಹಾಂ.
ಅಲ್ಲಿಗೆ ಹೋಗಿ ನಾವು ಮಾಡಿದಾಗ ಆಮೇಲೆ ಡಿಲೇ ಮಾಡಿದ್ರು. ಇದು ಒಂದು ತಿಂಗಳ ತಕ್ಕಂಥ ಟೈಮು. ಆಮೇಲೆ ಏನು ಮಾಡಿದ್ರು, ಇಬ್ಬರಿಗೆ CEO ಇಬ್ಬರಿಗೆ ಹಾಕಿದ್ರು ಲೆಟ್ರು, ಅವರು ವಾಪಸ್ ಹಾಕಿದ್ರು ಒಂದೊಂದು ತಿಂಗಳ ಬಿಟ್ಟು. ಅದಾದಮೇಲೆ ಇನ್ನೊಬ್ರಿಗೆ ಹಾಕಿದ್ರು, ಅವರು ಒಂದು ತಿಂಗಳ ಬಿಟ್ಟು ವಾಪಸ್ ಹಾಕಿದ್ರು, ನಾವು ಮಾಡಲ್ಲ, ನೀವು ಯಾರಿಗಾದ್ರೂ ಕೊಟ್ಕೊಳ್ಳಿ. ಆಮೇಲೆ ನಾವು ಇನ್ನೂ ಒಂದು ಸಾರಿ ಆಫೀಸ್ಗೆ ಹೋಗಿ ಇನ್ನೂ ಒಂದು ಲೆಟ್ರ್ ಕೊಟ್ವಿ. ಕೊಟ್ಟಾಗ ಅವ್ರ ಆಫೀಸಲ್ಲಿ ಇನ್ನೊಬ್ರಿಗೆ ಹಾಕಿದ್ರು, ಭವ್ಯ ಅನ್ನೋರಿಗೆ. ಯಾವಾಗ ಇದು ಹಾಕಿದ್ದು? 3/3/2025. 25ರಲ್ಲಿ ನಮಗೊಂದು ನೋಟಿಸ್ ಹಾಕಿದ್ರು. 19
3 3
ಏನು
ಹ್ಞೂ,
25 ಇವತ್ತು ಕರೆಕ್ಟಾಗಿ.
19/3/25 ಇವತ್ತಿನ ದಿನಾಂಕಕ್ಕೆ ನಮಗೆ ನೋಟಿಸ್ ಹಾಕಿದ್ರು. 12 ಗಂಟೆಗೆ ನೀವು ಆಫೀಸ್ಗೆ ಹಾಜರಾಗಿ ಅವಿಶ್ವಾಸ ಮಂಡನೆ ಮಾಡಿರಿ ಅಂತ. ನಾವು 12 ಗಂಟೆಗೆ ಆಫೀಸ್ಗೆ ಬಂದ್ವಿ. ಇವಾಗ ಸುಮಾರು ಎಷ್ಟಾಗಿರುತ್ತೆ ಟೈಮ್?
ನಿಮಿಷ.
ಇದುವರೆಗೂ ಯಾವ ಆಫೀಸಲ್ಲೂ ಬಂದಿಲ್ಲ.
ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡ್ತಾ ಇಲ್ಲ.
ವಿನಾಕಾರಣ ನಮಗೆ ತೊಂದರೆ ಕೊಡೋಕ್ಕಂತಾನೆ ಈ ಆಫೀಸಲ್ಲಿ ಹುಟ್ಟಿದ್ದಾರೆ. ಇದು ಅವರಿಗೆ ಶೋಭೆ ತರ್ತಕ್ಕಂಥದ್ದ?
ಫೋನ್ ನಾವು ಫೋನ್ ಮಾಡಿದ್ರು ಅವ್ರು ಫೋನ್ ರಿಸೀವ್ ಮಾಡ್ತಾ ಇಲ್ಲ.
ಎಲ್ಲ ಡೈರೆಕ್ಟರ್ಗಳು ನಾವು ಫೋನ್ ಮಾಡಿದ್ವಿ. ನಿಮ್ಮ ನಂಬರ್ ಬೇಕಾದ್ರೆ ನೋಡ್ರಿ, ಕೊಡ್ತೀವಿ. 12 ಜನ ಇದ್ದೀವಿ. 12 ಜನದಲ್ಲಿ
9 ಜನ ಅಂತಂದೇಳಿ ಒಬ್ಬರು.
ಒಬ್ರು
ಕಾರಣಾಂತರ ಅವರು ಹಾಸ್ಪಿಟ್ಲಲ್ಲಿ ಇದ್ದಾರೆ, ಅವ್ರು ಬರೋಕ್ಕಾಗಲಿಲ್ಲ. 8 ಜನ ನಾವು ಅಲ್ಲೇ ಆಫೀಸ್ಗೆ ಹೋಗಿದ್ವಿ, ಆ 8 ಜನ ಇಲ್ಲಿ ಇದ್ವಿ. ಈ ಬೈಲಾ ಪ್ರಕಾರ ಮೂರನೇ ಎರಡು ಭಾಗ ಅವಿಶ್ವಾಸಕ್ಕೆ ಬರ್ತಕ್ಕಂಥ ಸದಸ್ಯರು ನಾವಿದ್ದೀವಿ. ಇದನ್ನು ತಪ್ಪಿಸೋದಕ್ಕೇ ವಿನಾಕಾರಣ ಇವತ್ತವರು ಆಫೀಸ್ಗೆ ಬರ್ದೇನೆ, ಫೋನ್ ರಿಸೀವ್ ಮಾಡ್ದೇನೆ ರಾಜಕೀಯ ಗುಲಾಮರಾಗಿದ್ದಾರೆ. ರಾಜಕೀಯ ಗುಲಾಮರಾಗಿದ್ದಾರೆ. ಅಫ್ಷಿಯಲ್ ಆಗಿ ಕೆಲಸ ಮಾಡ್ತಾ ಇಲ್ಲ, ಗುಲಾಮರಾಗಿ ಕೆಲಸ ಮಾಡ್ತಿದ್ದಾರೆ. ಒಂದು ಸಂಘ ಸಂಸ್ಥೆನ ಈ ಮಟ್ಟಕ್ಕೆ ತಗೊಂಡೋದ್ರೆ ಇಲ್ಲಿ ರೈತಾಪಿ ವರ್ಗದವ್ರು ಏನು ಮಾಡ್ಬೇಕು ಹೇಳಿ?
ಏನ್ ಮಾಡಬೇಕು ಅಂತ.
ಇಲ್ಲಿ ನಮ್ಮಲ್ಲಿ KCC ಲೋನು ಸುಮಾರು ಕೊಟ್ಟಿದ್ದೀವಿ ನಾವು.
ಕೀಳು ಮಟ್ಟದವ್ರು ಇದ್ದಾರೆ ಇಲ್ಲಿ, ಅಮಾಯಕರಿದ್ದಾರೆ. ನೋಡ, ಅಜ್ಜಿ ಬಂದು.
ತಿಂಗಳ ಒಂದು ಸಾರಿ ನೀವು ಒಂದು ಮಾಡಿದ್ರೇನೆ, ಇಲ್ಲ ಅಂತಂದ್ರೆ ರೈತರಿಗೆ ತೊಂದರೆ ಆಗುತ್ತೆ. ಇವ್ರು ನಮ್ಗೆ ವಿನಾಕಾರಣ ಹಿಂಗೆ ಮಾಡ್ಕೊಂಡು ಹೋಗ್ತಾ ಇದ್ರು, ರೈತರ ಕಷ್ಟ ಯಾರು ತೀರ್ಸೋರು?
ಇವ್ರು ಅಫ್ಸಿಯಲ್ಲೇ ಆಗಿದ್ರೆ, ರೈತರ ಬಗ್ಗೆ ಕಾಳಜಿನೇ ಇದ್ದಿದ್ರೆ ಯಾಕೆ ಬರ್ತಾ ಇರಲಿಲ್ಲ ಇವತ್ತು ಆಫೀಸ್ಗೆ? ರಾಜಕೀಯ ಗುಲಾಮರಾಗಿ ಕೆಲಸ ಮಾಡ್ತಿದ್ದಾರೆ ಇವ್ರು. ಇವ್ರಿಗೇನು ಕೆಲಸ ಮಾಡೋಕೆ ಇಷ್ಟ ಇಲ್ಲ ಅಂದ್ರೆ ಮನೆಗೆ ಹೋಗ್ಲಿ. ಇವರೆಲ್ಲ ಈ ಸಾವಿರಾರು ಜನ ಇದ್ದಾರೆ ಅಫ್ಸಿಯಲ್ಲಿ, ಯಾರೋ ಒಬ್ರು ಬಂದು ಮಾಡ್ತಾರೆ. ಯೋಗ್ಯತೆ ಇದ್ರೆ ಮಾಡಬೇಕು, ಇಲ್ಲ ಮನೇಲಿ ಹೋಗಿ ಆರಾಮಾಗಿರ್ಬೇಕು. ಭಯ ಭಯ ಏನಕ್ಕೆ ಭಯ? ಭಯ ಇದ್ರೆ ಮನೇಲಿ ಇರಲಿ, ಕೆಲಸಕ್ಕೆ ಯಾಕೆ ಬರ್ತಾರೆ?
ಈಗ ಭಯ ಅಂತ ಯಾರನ್ನ ಅವ್ರ ಫೋನ್ ಇದ್ದಿತ್ತು.
ಏನಾಗ್ಬಿಡ್ತದೆ? ಏನು ಮಾಡ್ಬಿಡ್ತಾರೆ? ಚುನಾವಣೆ ಅಧ್ಯಕ್ಷ ಸ್ಥಾನಕ್ಕೆ ಅಧ್ಯಕ್ಷ
ಅಧ್ಯಕ್ಷರ ಅವಿಶ್ವಾಸ ಮಂಡನೆ
ಅವಿಶ್ವಾಸ
ಅವಿಶ್ವಾಸ, ಅಧ್ಯಕ್ಷರ ಅವಿಶ್ವಾಸ ಯಾಕೆ ತಂದಿದ್ದೀವಿ ಅಂದರೆ, ಸುಮಾರು ನಮಗೆ 2.5 ವರ್ಷ ಆಯಿತು ನಾವು ಕಟ್ಟಡ ಪಕ್ಕದಲ್ಲಿ ಕಟ್ಟಡ ಕಟ್ತಾ ಇದ್ವಿ, ನೋಡಿರ್ತೀರ ನೀವು.
ಮಾಡೋದು.
ಅದು ಸಮರ್ಪಕವಾಗಿ ನಿರ್ವಹಿಸಲಿಲ್ಲ. ನಮಗೆ ಅವ್ರ ಮೇಲೆ ಅಸಮಾಧಾನ ಬಂದು ಅವ್ರು ತೆಗೆದು ಬೇರೆ ಯಾರನ್ನ ಅಧ್ಯಕ್ಷರು ಮಾಡಿ ಆ ಕೆಲಸ ಕಂಪ್ಲೀಟ್ ಮಾಡ್ಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ನಾವು ಹೊರಟ್ವಿ.
ಪೂರ್ಣಗೊಳಿಸ್ಬೇಕು ಅಂತೇಳಿ
ಏನ್ ಹೆಸರು ಅವ್ರದ್ದು?
ಇದನ್ನ ಅರ್ಜಿಗಳು ಕೊಟ್ಕೊಂಡು ಮಾಡ್ತಾ ಇದ್ರು AR ಅವರು ಸೇಮ್ ಪೋಸ್ಟ್ ಪೋನ್ ಮಾಡ್ಕೊಂಡೇ ಹೋಗ್ತಾ ಇದ್ದಾರೆ. 3 ಸಾರಿ ನಾವು ಅರ್ಜಿಗಳು ಕೊಟ್ಟು ಅದು ಟೈಮ್ ಹಾಕೊಂಡೇ ಹೋಗ್ತಾ ಇದ್ದಾರೆ. ಅವ್ರು ಅರ್ಜಿ ಕೊಟ್ಟಿದ್ದಾರೆ, ಅವ್ರಿಗೂ ಸಪೋರ್ಟ್ ಇದೆ ಅಂತ, ನೀವ್ ಹೆಂಗ್ ಮಾಡ್ತೀರಿ ಅದ್ ಮಾಡ್ತೀರಿ ಅಂದ್ರೆ ಅವ್ರು ಬಂದು ಕಾನೂನು ಪ್ರಕಾರ ಇಲ್ಲಿ ಅವರು ಮಾಡ್ಬೇಕಾಗಿದೆ, ಜವಾಬ್ದಾರಿ ಇದೆ. ಯಾರೇ ಒಬ್ರು ಅರ್ಜಿ ಕೊಟ್ಟಾಗ ಅವ್ರು ಕಾನೂನು ಪ್ರಕಾರ ಬಂದು ಇಲ್ಲಿ ಇದಾರ ಇಲ್ಲ ಕೋರಮ್ ಅಂತಂದು ಅವ್ರು ನೋಡಿಸ್ಬೇಕು. ಅದ್ ಮಾಡದೆ ಸುಮ್ಮನೆ ಯಾರೋ ಅರ್ಜಿ ಕೊಟ್ರು ಅಂತಂದೇಳಿ ಅದನ್ನ ಪ್ರೂವ್ ಮಾಡ್ದೇನೆ ಇವರು ಡೇಟ್ ಪೋಸ್ಟ್ ಪೋನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ನಾವ್ ಇಲ್ಲಿ ಕಮಿಟಿ ಇದ್ರೆ ಏನು, ಇಲ್ಲದೆ ಇದ್ರೆ ಏನು ಇವ್ರಿಗೆ?
ಮುಂದೆ
ಇವ್ರು ಅವ್ರು ಮಾಡದೇ ಇದ್ರೆ ನಾವಿನ್ನ ಈ ಕಾಪಿಗಳೆಲ್ಲ ಎತ್ಕೊಂಡು ಹೋಗ್ತೀವಿ,
ಇವ್ರ ವಿರುದ್ಧ ಕಾನೂನು ಹೋರಾಟ ಮಾಡ್ತೀವಿ ಸರ್.
ಕಾನೂನುಬದ್ಧವಾಗಿ ಏನೈತೆ ಅದು ಮಾಡ್ತೀರಿ,
ಹೈಕೋರ್ಟ್ ಅಲ್ಲಿ ಹಾಕ್ತೀವಿ, ಹೈಕೋರ್ಟ್ ಇಂದ ಪರ್ಮಿಷನ್ ತಗೊಂಬರ್ತೀವಿ.
ಇವ್ರ ವಿರುದ್ಧವಾಗಿ ಕಾನೂನು ಹೋರಾಟ ಮಾಡಲೇ ಮಾಡ್ತೀವಿ ನಾವು.
ಅದಕ್ಕೆ ನಾವ್ ಎಲ್ಲಿಗೂ
ಮಾಡ್ತೀವಿ, ನಿಲ್ಸೋದಂತೂ ಇಲ್ಲ.
ಈಗ ನಮಗೆ ನಮ್ಮ ಉದ್ದೇಶ ಇಲ್ಲಿ ರೈತರಿಗೆ ಸೇಫ್ ಆಗಬೇಕು.
ಬಿಡೋದಿಲ್ಲ.
ಅಫ್ಸಿಯಲ್ಲಿ ಸೇಫ್ ಮಾಡೋಂಥ ಆಫೀಸ್ ಅಲ್ಲ ಇದು. ನಾವು ರೈತರ ಪರ, ನಾವು ಕಾನೂನು ಹೋರಾಟ ಮಾಡ್ತೀವಿ. ನಮ್ಮ ಕೋರ್ಟ್ ಗೊತ್ತಿದೆ, ಕಾನೂನು ಗೊತ್ತಿದೆ, ನಾವು ಹೋರಾಟ ಮಾಡ್ತೀವಿ.
ಅಲ್ಲ, ಇವರು ಅವಿಶ್ವಾಸಕ್ಕೆ ಕರೆದಿದ್ದಾರೆ.
ಈಗ ಸರ್.